ಖಂಡಿಸುತ್ತಾ ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ದೀವಿ. ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಆತ್ಮೀಯ ಬಂಧುಗಳೇ, ಈ ದಿನ ನಾವು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ, CET ಪ್ರಾಧಿಕಾರದವರು ಈ ಒಂದು ಜನಿವಾರ ಹಾಕೊಂಡಿದ್ದಾನೆ ಅಂತ. ಈ ಜನಿವಾರದಿಂದ ಯಾರಾದರೂ ಕಾಪಿ ಕಟ್ಟಕ್ಕೆ ಸಾಧ್ಯನಾ? ಸ್ವಲ್ಪ ಯೋಚನೆ ಮಾಡೋಂಥ ಅರ್ಥ ಇಲ್ಲವೇ ಆ ಅಧಿಕಾರಿಗಳಿಗೆ? ಅವ್ರು ಎಂಥ ಮೂಢ ಅಧಿಕಾರಿಗಳಿರ್ಬೇಕು? ಈ ಜನಿವಾರ ಇದು ಕೇವಲ ಮೂರೆಳೆಯ ದಾರವಲ್ಲ ಇದು. ಇದಕ್ಕೆ ಒಂದು ಗಾಯತ್ರಿ ದೀಕ್ಷೆಯನ್ನು ಪಡೆದಂಥ ಒಂದು ದಾರ. ಇದನ್ನು ಹಾಕೊಂಡು ಹೋದಂಥ ಒಬ್ಬ ವಿದ್ಯಾರ್ಥಿಗೆ ದಾರ ತೆಗಿಬೇಕು ಅಂತ ಹೇಳ್ತಾರೆ. ಇದನ್ನು ತೆಗೆಯೋದ್ರಿಂದ ಇದಕ್ಕೆ ಏನಾದರೂ ಕಾಪಿ ಕಟ್ಟಕ್ಕೆ ಸಾಧ್ಯನಾ? ಬೇಕಾದ್ರೆ ಅಂಗಿ ಬಿಚ್ಚಿ ಚೆಕ್ ಮಾಡ್ರಿ ನೀವು, ಇದಕ್ಕೆ ಏನಾದ್ರು ಕಟ್ಕೊಂಡದ. ಜನಿವಾರ ತೆಗೆದಿದ್ರಿಂದ ಆ ವಿದ್ಯಾರ್ಥಿ, ನಾ ಈ ಜನಿವಾರ ತೆಗೆದ್ರಿಂದ ನನ್ನ ಗಾಯತ್ರಿ ಇದಕ್ಕೆ ಆಗಿದೆ ಅಂತ ಹೇಳಿ ಆ ಹುಡುಗ ವಿದ್ಯಾರ್ಥಿ ಪರೀಕ್ಷೆ ಬರೆಯದೆ ಶುಚಿವೃತ್ತಿ ಅಂತಕ್ಕಂಥ ವಿದ್ಯಾರ್ಥಿ ಮನೆಗೆ ಹೋಗಿದ್ದಾನೆ. ಇದು ಯಾವ ನ್ಯಾಯ ಸ್ವಾಮಿ? ಇದಕ್ಕೆ ಕೇಳಿದ್ರೆ ಅವರನ್ನು ಅಮಾನತು ಮಾಡಿದ್ದೇವೆ, ಬಗೆಹರಿತ. ಅಮಾನತು ಮಾಡಿದರೆ 3 ತಿಂಗಳಿಗೆ ಮತ್ತೆ ಬರ್ತಾನೆ ವಾಪಸ್. ನಮಗೆ ಗೊತ್ತಿದೆ ಅಧಿಕಾರಿಗಳು ಹೆಂಗೆ ವಾಪಸ್ ಬರ್ತಾರೆ ಅಮಾನತು ಮಾಡಿದ್ರೆ. ಅವನಿಗೆ ಶಿಕ್ಷೆ ಕೊಡಿಸ್ಬೇಕು, ಅವನಿಗೆ ಕೋರ್ಟ್ಗೆ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು. ಒಬ್ಬ ವಿದ್ಯಾರ್ಥಿ ಮಾಡಿದ ಅನ್ಯಾಯ ಅಲ್ಲ, ಇಡೀ ಬ್ರಾಹ್ಮಣ ಸಮಾಜಕ್ಕೆ ಮಾಡಿದ ಅನ್ಯಾಯ ಅದು. ಆಮೇಲೆ ಇದಕ್ಕೆ ಏನಾದರೂ ನ್ಯಾಯ ಕೊಡಬೇಕಾಗಿದೆ. ಇವತ್ತೇನು ಧ್ವನಿ ಎತ್ತೋದಿಲ್ಲ ಅಂತ, ಬ್ರಾಹ್ಮಣರು ಧ್ವನಿ ಎತ್ತೋದಿಲ್ಲ. ಶಾಂತಿ ಪ್ರಿಯರು, ಸಹನ ಪ್ರಿಯರು, ಸಮಯ ಬಂದರೆ ಪರಶುರಾಮನ ಅವತಾರವೂ ಆಗ್ತಾರೆ ಅನ್ನೋದನ್ನು ಎಚ್ಚರಿಕಿರಬೇಕು ಈ ಸರ್ಕಾರಕ್ಕೆ. ಜೊತೆಗೆ ಇವತ್ತು ಕಾಶ್ಮೀರದಲ್ಲಿ ನಿನ್ನೆ ಆಕಸ್ಮಿಕವಾಗಿ ಸುಮ್ಮನೆ ಪ್ರವಾಸಕ್ಕೆ ಹೋದವರು, ಅವ್ರು ಯಾರು ರಾಜಕಾರಣಿಗಳಲ್ಲ, ಪ್ರವಾಸಕ್ಕೆ ಹೋದವರ ಮೇಲೆ ಗುಂಡು ಹಾರಿಸಿದಂತಹ ಕಾಶ್ಮೀರಿ ಭಯೋತ್ಪಾದಕರು, ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀವಿ. ಹಾಗೆ ಜಾತಿ ಗಣತಿ ವರದಿಯನ್ನು ನೋಡಿದಾಗ ಇಡೀ ನಮ್ಮ ಸಿರುಗುಪ್ಪದಲ್ಲಿ ನಾವು ಎಷ್ಟಿದ್ದೀವಿ ಜಾತಿ, ಎಲ್ಲಾ ಜಾತಿಗಳವರು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಯಾರ ಮನೆಗಾದ್ರೂ ಬಂದಿದ್ದಾರ ಜಾತಿ ಸಮೀಕ್ಷೆ ಅವರು? ಯಾರಾದ್ರೂ ಜಾತಿ ಸಮೀಕ್ಷೆ ಮಾಡೋದಕ್ಕೆ ನಿಮ್ಮ ಮನೆಗೆ ಬಂದಿದ್ರ? ಇಲ್ಲ. ಕೇವಲ ಕುಳಿತುಕೊಂಡು ಅಲ್ಲಿ ಎಲ್ಲೇ ಒಂದು AC ರೂಮ್ನಲ್ಲಿ ಕೂತ್ಕೊಂಡು ಒಂದು ಕಂಪ್ಯೂಟರ್ನಲ್ಲಿ ಜಾತಿ ಗಣತಿಯನ್ನ ಮಾಡಿ ಅದನ್ನ ಜಾರಿಗೆ ತಂದ್ರೆ ಉಳಿದೆಲ್ಲ ಜಾತಿಗಳಿಗೆ ಅನ್ಯಾಯ ಆಗ್ತದೆ. ಅದನ್ನು ವೈಜ್ಞಾನಿಕವಾಗಿ ಪ್ರತಿಯೊಬ್ಬ ಜಾತಿಗೂ ಇವತ್ತು ಸಮಾನತೆಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಈ ನಿಟ್ಟಿನಂತ ಇವತ್ತು ನಮ್ಮ ತಾಲೂಕು ಬ್ರಾಹ್ಮಣ ಸಂಘ ಈ ಒಂದು ಸಂದರ್ಭದಲ್ಲಿ ಜಾತಿ ಗಣತಿಯನ್ನು ವಿರೋಧಿಸಿ ಮತ್ತು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದನೆ, ಅಮಾಯಕ ಹಿಂದೂಗಳು ಇವತ್ತು ನಮಗೆ ಅದನ್ನು ನೋಡ್ತಾ ಇದ್ರೆ ಕರಳು ಕಿವುಚಿ ಬರ್ತಾ ಇದೆ. ಒಬ್ಬ ತಾಯಿ, ಒಬ್ಬ ಹನಿಮೂನ್ ಹೋದಂತ ಒಬ್ಬ ಗಂಡ ಹೆಂಡತಿ ಇವತ್ತು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಏನು ಅನ್ಯಾಯ ಮಾಡಿದ್ರು? ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ಇವತ್ತು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರು ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ. ಇವತ್ತು ಸರಿಯಾದ ಬುದ್ಧಿ ಕಲಿಸಲಿಲ್ಲ ಅಂದ್ರೆ ನಾಳೆ ನಮ್ಮ ಮನೆಗೆ ಬರ್ತಾರೆ. ಇವತ್ತು ಮಂಜುನಾಥ್ ರಾವು, ನಾಳೆ ನಮ್ಮ ಮನೆಗೆ. ಆದ್ರಿಂದ ಅದನ್ನು ಸಹ ಈ ಒಂದು ಸಮಾಜ ಖಂಡಿಸ್ತಾ ಇದೆ. ದೇಶದಲ್ಲಿ ಶಾಂತಿ, ಸೌಹಾರ್ದತೆ, ಎಲ್ಲ ಜಾತಿ ಜನಾಂಗಕ್ಕೂ ಎಲ್ಲ ಧರ್ಮಕ್ಕೂ ಸಮಾನತೆಯನ್ನು ನೀಡ್ತಕ್ಕಂಥದ್ದು ಕೆಲಸವನ್ನು ಆಗಬೇಕು ಅಂತೇಳಿ ಈ ಮೂಲಕ ನಾವು ಪ್ರತಿಭಟನೆಯನ್ನು ಸಲ್ಲಿಸಿ ಮಾನ್ಯ ತಹಸೀಲ್ದಾರ್ ಪರವಾಗಿ ಅವರಿಗೆ ಮನವಿ ಪತ್ರವನ್ನ ಅರ್ಪಿಸ್ತಾ ಇದ್ದೀವಿ. ಸನಾತನ ಹಿಂದೂ ಧರ್ಮಕ್ಕೆ, CET ಪ್ರಾಧಿಕಾರಕ್ಕೆ, CET ಪ್ರಾಧಿಕಾರಕ್ಕೆ, ಜಾತಿ ಗಣತಿ ವರದಿ ಜಾರಿ ಮಾಡಿದ ಸರ್ಕಾರಕ್ಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.